ಜಯಶ್ರೀ ಎಮ್ಮಿ ಮತ್ತು ರಾಜ್ಕುಮಾರ್ ನಡುವೆ ಕಿತ್ತಾಟ ಹಿಂದೆ ಇತ್ತು. ಆದರೆ ನೇಮಕಾತಿಯಲ್ಲಿಯೂ ಸಹ ಅದು ಮುಂದುವರೆದಿದೆಯಾ ಅಂತಕ್ಕಂಥದ್ದನ್ನ ಈಗ ನಾವು ಇಲ್ಲಿ ನರ್ಸಿಂಗ್ ಏನು ಅಪಾಯಿಂಟ್ಮೆಂಟ್ ಆಗಿದ್ದಾರೆ, ಸೊ ಅವರನ್ನ ಈಗ ಸೇವೆಯಿಂದ ಹೊರ ತೆಗೆದಿರುವಂಥದ್ದು. ಸೊ ಅವರನ್ನ ಮಾತಾಡಿಸ್ತಾ ಹೋಗೋಣ, ಯಾವ ರೀತಿ ಅವರು ಪ್ರಕ್ರಿಯೆ ನಡೀತು ಮತ್ತು ಯಾವ ರೀತಿ ಈಗ ಅವರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು. ಮೇಡಮ್, ಈಗ ತಾವು ಎಷ್ಟು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ಸರ್, ಇವಾಗ ಒಂಬತ್ತು ತಿಂಗಳಾಯ್ತು ಸರ್ ಜಾಯ್ನ್ ಆಗಿ.
ಒಂಬತ್ತು ತಿಂಗಳಿಂದ ಈಗ ಯಾವಾಗ ತೆಗೆದಿದ್ದಾರೆ ಅಂತ?
ಒಮ್ ಸರ್, ಈಗ ಇಪ್ಪತ್ತೊಂಬತ್ತನೇ ತಾರೀಕಿಗೆ ರಿಲೀವ್ ಮಾಡಿದ್ದಾರೆ ಸರ್. ಯಾವುದೇ ನೋಟಿಫಿಕೇಶನ್ ಇಲ್ಲ ಸರ್, ರಿಲೀವ್ ಲೆಟರ್ ಸತ್ಯಕ್ಕಿಲ್ಲ ಸರ್. ಬಾಯ್ ಮಾತಿನಿಂದ ನೀವು ಹೋಗ್ರಿ, ನಿಮ್ಗೆ ರಿಲೀವ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಸರ್.
ಹ್ಞೂ ಬರ್ರಿ. ಹ್ಞೂ ಹ್ಞೂ
ಅದ್ರ ಸಂಬಂಧ ನಮ್ದು ಜುಲೈ ತಿಂಗಳದ್ದು ಇನ್ನೂ ಪೇಮೆಂಟ್ ಸತ್ಯಕ್ಕೆ ಆಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಎಂಟು ತಿಂಗಳ ಪೇಮೆಂಟ್ ತೊಗೊಂಡಿವಿ ಸರ್, ಜುಲೈ ತಿಂಗಳದ್ದು ಇನ್ನೂ ಹಾಕಿಲ್ಲ ಸರ್.
ಈಗ ನಿಮ್ಗೆ ನೇಮ ನೇಮಕಾತಿ ಆಗುವಾಗ ಎಲ್ಲ ಪೇಪರಲ್ಲಿ ಬಂದಿತ್ತು, ನಂತರ ಎಲ್ಲ ಪ್ರಕ್ರಿಯೆ ಎಲ್ಲ ಸರಳವಾಗಿ ನಡೀತಿತ್ತು.
ಹಾಂ ರೀ, ಎಲ್ಲ ಆರ್ಡ್ರ್ ಇದೆ ಸರ್. ಹಾಂ ರೀ ಸರ್, ನೇರ ಯಾಕಂದರೆ ಮೇಡಮ್ ಅವ್ರು ಇದ್ದಾಗ ಮೂರು ಸತಿ ಪಬ್ಲಿಸಿಟಿ ಮಾಡಿದ್ದಾರೆ ಸರ್.
ಹ್ಞೂ
ನಂದು ಅಪ್ತಲ್ಮಿಕ್ ಆಫೀಸರ್ ಅಂತೇಳಿ ಬರ್ತೈತ್ರಿ ಸರ್.
ಹ್ಞೂ ಹ್ಞೂ
ಜುಲೈ ಇಪ್ಪತ್ತೆರಡನೇ ತಾರೀಕು, ಇದು ಜುಲೈ ಇಲ್ಲ ಸರ್, ಸಾರಿ, ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆರಡರಂದು ನಮ್ದು ಆದೇಶ ಹೊರಡಿಸಿದ್ರು ಸರ್.
ಹ್ಞೂ ಓಕೆ, ಹೇಳಿ.
ಅಂದ ನಮ್ಮ ನೇರ ಸಂದರ್ಶನ ಐತಿ, ಯಾರ್ಯಾರ್ದು ಡಿ ಒ ಟಿ ಮುಗ್ದೈತಿಲ್ಲ ಆಫ್ಟರ್ ಪಿ ಯು ಸಿ ಅಂತ ಹೇಳಿದ್ರು sir.
ಹ್ಞೂ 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 Okay.
Ophthalmic technician after P U ಸಿನೇ ಬಂದು ಜಾಯ್ನ್ ಆಗ್ರಿ ಅಂತ ಹೇಳಿ, ಇದು ನೇರ ಸಂದರ್ಶನ ಐತಿ, ನಿಮ್ಮ ಮೂಲ ದಾಖಲಾತಿಗಳನ್ನ ತೊಗೊಂಡು ಬಂದು ಭೇಟಿ ಆಗ್ರಿ ಅಂತ ಹೇಳಿದ್ರು ಸರ್.
ಓಹೋ. ಹ್ಞೂ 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 ಹ್ಞೂ
ಭೇಟಿ ಆಗಿವ್ರಿ ಸರ್. ನೇರ ಸಂದರ್ಶನ ನಮ್ಮ ಮೂಲ ದಾಖಲಾತಿಗಳನ್ನ ಎಲ್ಲ ಪರಿಶೀಲನೆ ಮಾಡಿ ನಮ್ಗೆ ರಿಸೀವ್ಡ್ ಕಾಪಿನೂ ಕೊಟ್ರಿ ಸರ್.
ಹ್ಞೂ
ನೀವು ಅಪ್ಲಿಕೇಶನ್ ಹಾಕಿದ್ರಿ, ನಿಮ್ದು ಎಲ್ಲ ಕರೆಕ್ಟ್ ಅದಾವು ಅಂತ ಹೇಳಿ ಕೇಶಿ ಅದನ್ನ ರಿಸೀವ್ಡ್ ತೊಗೊಂಡು, ಇಲ್ಲಮ್ಮ ನಿಮ್ಗೆ ಒಂದು ತಿಂಗಳು ಬಿಟ್ಟು ಹೇಳ್ತೀವಿ ನಾವು, ಎಲ್ಲ ಪರಿಶೀಲನೆ ಮಾಡಬೇಕು, ನಿಮ್ಮ ಜೊತೆ ಹಾಕಿದವ್ರದ್ದೆಲ್ಲ ಕೂಡಿ ಪರಿಶೀಲನೆ ಮಾಡಿ ತಗೋತೀವಿ ಅಂತ ಹೇಳಿ ಕಳಿಸಿದ್ರು ಸರ್ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಅದು ಅದೇ ರೀತಿ ನಾವು ಒಂದು ವರ್ಷ ಆದಮೇಲೆ ಹೋದ ನವಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಂದು ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ನಮಗೆ ಹಿಂಗೆ ಫೋನ್ ಬಂದಿತ್ತು ಸರ್ ಆಫೀಸಿಂದ, ನಿಮ್ಗೆ ಆರ್ಡ್ರ್ ಬಂದೈತಿ, ಬಂದು ಜಾಯ್ನ್ ಆಗ್ರಿ ಡ್ಯೂಟಿಗೆ ಅಂತೇಳಿ. ನಾವು ಡಿ ಸಿ ಆಫೀಸಿಗೆ ಬಂದು ನಮ್ದು ಆರ್ಡರ್ ಕಾಪಿ ಸರ್ ಕಡೆ ಇಸ್ಕೊಂಡು ಹೋಗಿ, ಎರಗಲ್ ಸರ್ ಅಂತಿದ್ರು ಸರ್ ಡಿ ಎಚ್ ಅವಾಗ, ಅವ್ರ ಹತ್ರ ಹೋಗಿ ನಮ್ದು ಆರ್ಡರ್ ಕಾಪಿ ಇಸ್ಕೊಂಡು ಬೀಳಗಿಗೆ ಹೋಗಿ ಜಾಯ್ನ್ ಆಗಿವ್ರಿ ಸರ್ ಇಪ್ಪತ್ತೆಂಟನೇ ತಾರೀಕಿಗೆ. ಜಾಯ್ನ್ ಆಗಿ ಒಂಬತ್ತು ತಿಂಗಳು ಆದ್ಮ್ಯಾಗ ಈಗ ಯಾವುದೇ ರೀತಿ ನೋಟಿಫಿಕೇಶನ್ ಇರ್ಲಾರ್ದನ ನಮ್ಮನ್ನ ರಿಲೀವ್ ಮಾಡಿಬಿಟ್ಟಾರೆ ಸರ್ ಡ್ಯೂಟಿಯಿಂದ. ನೀವು ಹೋಗ್ರಿ, ನಿಮ್ದು ರಿಲೀವ್ ಆರ್ಡರ್ ಬಂದೈತಿ ಮೇಲಿಂದ ಅಂತೇಳಿ. ಯಾಕಂತ ಕೇಳಿದ್ರೆ ನಿಮ್ಮೆಲ್ಲ ಅನಧಿಕೃತ ಅದಿರಿ ಅಂತ ಹೇಳ್ತಾರೆ ಸರ್. ಅನಧಿಕೃತ ಆಗಿದ್ರ ನಮ್ಮನ್ನ ಯಾಕೆ ಫಸ್ಟ್ ಆರ್ಡರ್ ಕೊಡ್ಬೇಕ್ರಿ ಸರ್ ನಮಗೆ? ಅವರೆಲ್ಲ ಮೇಲಾಧಿಕಾರಿಗಳೆಲ್ಲ ಪರಿಶೀಲನೆ ಮಾಡಿ ನಮಗೆ ಆರ್ಡರ್ ಕಾಪಿ ಕೊಟ್ಟಿರ್ತಾರಲ್ರಿ ಸರ್. ಅನಧಿಕೃತ ಹೆಂಗೆ ಆಗ್ತೀವ್ರಿ ಅಂತ ನಮ್ದು ಒಂದು ಅಳಲು ಸರ್.
ಈಗ ಡಿ ಎಚ್ ಒ ಮೇಡಮ್ ಅವ್ರು ಇದ್ದಾರಲ್ಲ, ಅವ್ರನ್ನ ಕೇಳಿದ್ರಾ ನೀವು ಹೇಗೆ ಅಂತ ಹೇಳಿ?
ಅವರು ಅಂದ್ರೆ ಮೂವತ್ತು ಇಪ್ಪತ್ತೊಂಬತ್ತು ನಾ ಮೂವತ್ತೊಂದನೇ ತಾರೀಕು ಅವ್ರದ್ದು ರಿಟೈರ್ಡ್ ಇತ್ತು ರೀ ಸರ್.
ಓಕೆ ಓಕೆ ಹ್ಞೂ
ರಿಟೈರ್ಮೆಂಟ್ ಇರಕ್ಲಿ ಇಪ್ ಮೂವತ್ತನೇ ತಾರೀಕಿಗೆ ಅವರು ನೀವೆಲ್ಲ ಅನಧಿಕೃತ ಅದೀರಿ ಅಂತೇಳಿ ಇದನ್ನ ನಮ್ಮನ್ನೆಲ್ಲ ಬಿಡುಗಡೆಗೊಳಿಸಿ ತಾವು ಹೋಗ್ಬಿಟ್ರಿ ಸರ್ ಮೂವತ್ತೊಂದನೇ ತಾರೀಕು ರಿಟೈ
ಮೇಡಮ್, ನಿಮ್ಗೆ ಎಲ್ಲೋ ಒಂದ್ ಕಡೆ ಅನ್ಸುತ್ತಾ ಇವರು ದ್ವೇಷದ ಒಂದು ಅಧಿಕಾರ ಹಿಂಗ್ ಚಲಾಯಿಸ್ತಿದ್ದಾರೆ ಅಂತ ಹೇಳ್ತಾರೆ, ಅಂದ್ರೆ ಅವರಿಂದ?
ಸರ್, ಅದೆಲ್ಲ ನಮಗೆ ಗೊತ್ತಿಲ್ಲ ಸರ್.
ಹಾ, ಓಕೆ,
ನಮ್ಗೆ ಅವ್ರದ್ದು ಒಳಗಿಂದ ಅವ್ರದ್ದು ಅಧಿಕಾರಿಗಳದ್ದು ನಾವು ಹೆಂಗೆ ಹೇಳಕ್ಕೆ ಬರಂಗಿಲ್ಲ ಸರ್. ನಮ್ದು ಪರ್ಸ್ನಲ್, ಯಾಕಂದ್ರೆ ನಾವೆಲ್ಲ ಡ್ಯೂಟಿ ನಮ್ದು ರಿಲೀವ್ ಮಾಡಿದಾರೆ ಸರ್.
ಸರಿ ಸರಿ. ಹ್ಞೂ
ಅದು ದ್ವೇಷ ಆಯ್ತೋ ಏನ ನಾವು ಅದ್ ಅನಧಿಕೃತ ಅಂತ ಹೆಂಗ್ ಹೇಳಿದ್ರೆ ಅದ ಒಂದ ಬೇಕ್ರಿ ಸರ್ ನಮಗ ಅಷ್ಟೇ.
ಅದು ಪೇಪರ್ ಒಳಗೆ ನ್ಯೂಸ್ ಬಂದಾದ್ಮೇಲೆನ ನಾವು ವಾಪಸ್ ಇದು ಇಂಟರ್ವ್ಯೂ ಎಲ್ಲ ತಗೊಂಡು ನಾವು ಅಪ್ಲಿಕೇಶನ್ ಹಾಕಿ ಜಾಯ್ನಿಂಗ್ ಆಗಿದ್ದೀವಿ.
ನಾನು ಸಲ್ಮಾ ಮುಲ್ಲಾ ಅಂತ ಹೇಳಿ ನರ್ಸಿಂಗ್ ಆಫೀಸರ್ ಸರ್. ಇದು ಡಾಕ್ಟರ್ ಜಯೇಶ್ ಮೇಡಮ್ ಇದ್ದವ್ರ್ಗ ನಮ್ಗೆ ಅಪ್ಲಿಕೇಶನ್ ಕರೆದಿದ್ರಿ, ಅಪ್ಲಿಕೇಶನ್ ಹಾಕಿದೀವಿ ರೀ ಸರ್. ಹಾಕ್ಬಿಟ್ಟು ಡಾಕ್ಟರ್ ರಾಜ್ಕುಮಾರ್ ಸರ್ ಬಂದಾಗ ನಮ್ಗೆ ಎಲ್ರಿಗೂ ಅವ್ರದ್ದು ರಿಟೈರ್ಮೆಂಟ್ ಅವ್ರಿಗೇನೋ ಟ್ರಾನ್ಸ್ಫರ್ ಆಗಿ ಹೋದ್ಮೇಲೆ ನಮಗೆ ಇವರು ಡಾಕ್ಟರ್ ರಾಜ್ಕುಮಾರ್ ಸರ್ ಬಂದು ನಮ್ಗೆ ಆರ್ಡರ್ ಕಾಪಿ ಕೊಟ್ರಿ. ನಾವೆಲ್ಲರೂ ಒಂಬತ್ತು ತಿಂಗಳು ನಾವು ಡ್ಯೂಟಿ ಮಾಡಿದ್ವಿ ಸರ್, ಒಂಬತ್ತು ತಿಂಗಳು ಪೇಮೆಂಟ್ ತಗೊಂಡಿದ್ದೀವಿ ಸರ್. ಮತ್ತೆ ನಾವು ಬಡ ಕುಟುಂಬದವ್ರು ಸರ್, ನಮ್ಮ ಮೇಲೆ ತಂದೆ ತಾಯಿ ಅವಲಂಬಿತ ಆಗಿರ್ತಾರೆ, ವಿತ್ ಅಣ್ಣ ತಮ್ಮಗಳು ಅವಲಂಬಿತ ಆಗಿರ್ತಾರೆ. ಏನೋ ಡ್ಯೂಟಿ ಮಾಡಾತಿದಾರ ಅಂತ ಹೇಳಿ ನಾವು ಬೇರೆ ಊರಿನವರು ಬೇರೆ ಊರಾಗಿದ್ದು ರೂಮ್ ಮಾಡ್ಕೊಂಡು ಅದ್ರ ಇದು ಜಾಬ್ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಸಾಗಿಸ್ತಾ ಇದ್ವಿ ಸರ್. ಮತ್ತೆ ಇವಾಗ ಬಂದು ಅನಧಿಕೃತ ಅದೀರಿ ನೀವು, ಒಂಬತ್ತು ತಿಂಗಳು ಆದ್ಮೇಲೆ ಅನಧಿಕೃತ ನಾವ್ ಯಾಕೆ ಆಗ್ತೀವಿ ಸರ್? ಅಧಿಕೃತನ ಅದೀವ್ರಿ ಸರ್, ನಾವು ಅಧಿಕೃತವಾಗೇ ಬಂದೀವಿ, ಅನಧಿಕೃತ ಅಂತೂ ನಾವ್ ಇಲ್ವೇ ಇಲ್ಲ ಸರ್.
ಮೇಡಮ್, ಈಗ ಅನಧಿಕೃತ ಅಂತ ಹೇಳ್ದವ್ರು ಯಾರು?
ಡಾಕ್ಟರ್ ಜಯಶ್ರೀ ಮೇಡಮ್ ಅವರು ಹೇಳಿದ್ದಾರೆ ಸರ್. ಇದಕ್ಕೆ ನಾವು ಅನಧಿಕೃತ ಹೆಂಗಾಗ್ತೀವಿ ಸರ್? ನಮ್ಗೆ ಅಧಿಕೃತನ ಅದೀವ್ರಿ ಸರ್, ನಾವು ಯಾರು ಅನಧಿಕೃತ ಇಲ್ಲ. ನೈಂಟಿ ಟೂ ಮೆಂಬರ್ಸ್ ಫ್ಯಾಮಿಲಿ ಎಲ್ಲ ಬೀದಿಗೆ ಬಂದಿದ್ದಾವೆ ಸರ್. ಮನ್ಯಾಗ ಹೋಗಿ ಕೂತ್ರ ಮನೆಯವ್ರಿಗೆ ಹೇಳಿದ್ರೆ ಪ್ರಾಬ್ಲಮ್, ಈ ಕಡೆ ನಾವು ನಾವು ಸಫರ್ ಆಗತ್ತೀವಿ ಸರ್. ನಾವು ನಾವು ಮತ್ತೆ ಮಾರ್ನಿಂಗ್ ಡ್ಯೂಟಿಗೆ ಹೋದ್ವಿ, ಇಲ್ಲ ನೀವು ನಮ್ಮ ಡಾಕ್ಟರ್ ಏನಂದ್ರು ನೀವು ರಿಲೀವ್ ನಿಮ್ಗೆ ರಿಲೀವ್ ಮಾಡಿದಾರ, ನಮ್ಗೆ ನೋಟಿಸ್ ಬಂದೈತಿ ಹೋಗ್ಬಿಡ್ರಿ. ಅದು ಅವ್ರ ಸ್ವಂತ ಇಮೇಲ್ ಐಡಿಯಿಂದ ಬಂದಿದ್ದು ನೋಟಿಸ್ ಸರ್. ನಮ್ ಕೆ ಟು I D ಆಗಿದೆ, ಪಿ ಎಫ್ ಕಟ್ ಆಗಿದೆ ಸರ್. ಮತ್ತು ನಾವೆಲ್ಲ ಪ್ರತಿಯೊಂದು ವರ್ಕಲ್ಲಿ ನಮ್ಮ ಇಮೇಲ್ I D ಇದೆ. ಮತ್ತು ನಾವು ಎನ್ ಸಿ ಡಿ ವರ್ಕರ್ಸು ಎಲ್ಲಾನು ಇಮೇಲ್ I D create ಮಾಡ್ಕೊಂಡಿದ್ದಾರೆ ಸರ್. ನಮ್ಮ ಎಲ್ಲ ಟ್ರೈನಿಂಗ್ ಕಂಪ್ಲೀಟ್ ಆಗಿದ್ದಾವೆ ಸರ್. ಮತ್ತು ಒಂಬತ್ತು ತಿಂಗಳ ಗಂಟ್ಲೆ ನಾವು ಹೆಂಗೆ ಅನ ಅನಧಿಕೃತ ಆಗ್ತೀವಿ ಸರ್? ಅಧಿಕೃತನೇ ಅದೀವಿ ಸರ್. ಇದಕ್ಕೆ ನಮಗೆ ನ್ಯಾಯ ಬೇಕ್ರಿ ಸರ್. ನಾವು ನೈಂಟಿ ಟೂ ಮೆಂಬರ್ಸ್ ನಮಗೆ ನ್ಯಾಯ ಬೇಕೇ ಬೇಕು ಸರ್. ನಾವಂತೂ ಒಬ್ಬೊಬ್ರಂತೂ ಇಲ್ಲ ಸರ್. ಹಾಂ, ನಾವಂತೂ ನರ್ಸಿಂಗ್ ಆಫೀಸರ್ ಅಂತೂ ಎಲ್ಲರೂ ಓದೀವಿ ಸರ್. ನಾವೇನು ಹಂಗೇನು ಬಂದಿಲ್ಲ ಸರ್. ನಮ್ಮೆಲ್ಲ ಡಾಕ್ಯುಮೆಂಟ್ಸು ವೆರಿಫಿಕೇಶನ್ ಆಗಿದ್ದಾವೆ ಸರ್. ಇವರ ಮೇಡಮ್ ಅವರು ಮಾಡಿದ್ದಾರೆ ಸರ್. ಆಮೇಲೆ ನೆಕ್ಸ್ಟ್ ಇವರು ಟ್ರಾನ್ಸ್ಫರ್ ಆದ್ಮೇಲೆ ಇವರು ನಮಗೆ ಕೊಟ್ಟಿದ್ದಾರೆ ಸರ್. ಇವ್ರು ನಮ್ಗೆ
ಈಗ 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 ತುಂಬಿಕೊಂಡಿದ್ದು ನಿಮ್ಮನ್ನ ಇವರು ಯಾರು ಸರ್? ರಾಜ್ಕುಮಾರ್ ಸರ್.
ಅಪ್ಲಿಕೇಶನ್ ಕರೆದವರು ಡಾಕ್ಟರ್ ಜಯಶ್ರೀ ಮೇಡಮ್ ಕರ್ದಾರ ಸರ್.
ಜಯಶ್ರೀ ಮೇಡಮ್ ತುಂಬಿಕೊಂಡವರು ಇವರು.
ಹಾ ರೀ ಸರ್, ಎಲ್ಲ ಪ್ರೊಸೆಸ್ ಮಾಡಿದವರು ಡಾಕ್ಟರ್ ಜಯಶ್ರೀ ಮೇಡಮ್ ಅವ್ರು ಮಾಡಿ ಹೋಗಿದ್ದಾರೆ ಸರ್. ಆರ್ಡರ್ ಕಾಪಿ ಒಂದು ಉಳಿದಿವಿ ಸರ್, ಇವ್ರು ಬಂದು ಎಲ್ಲ ಕೊಟ್ಟಿದ್ದಾರೆ ಸರ್. ಮತ್ತೆ ಇವ್ರ ಪ್ರೊಸೆಸ್ ಇವ್ರು ಮಾಡಿದ್ದಾರೆ ಸರ್, ಹಾಕಿದೀವಿ ಸರ್.
ನೀವು ಜಯಶ್ರೀ ಜಯಶ್ರೀ ಮೇಡಮ್ ಮೇಡಮ್ ಅವ್ರು ಇದ್ದಾಗ ನೀವು ಅಪ್ಲಿಕೇಶನ್ ಹಾಕಿರಿ? ಓಕೆ ಓಕೆ
ಮತ್ತೆ ಅವರೇ ಇದ್ದಾಗ ಅವರೇ ಬಂದು ಏ ನೀವು ಅನಧಿಕೃತ ಅದೀರಿ, ಒಂಬತ್ತು ತಿಂಗಂಟ್ಲೆ ಅನಧಿಕೃತ ಹೆಂಗ್ ಆಗ್ತೀವಿ ಸರ್? ಅವ್ರ ಅಧೀನದಲ್ಲಿ ಎರಡು ತಿಂಗ್ ಸ್ಯಾಲ್ರಿ ತಗೊಂಡಿವಿ ಸರ್. ಅವ್ರ ಅಧೀನದಲ್ಲಿ ಟು ಫೋರ್ ಡೇಸ್ ಇದು ರಿಲೀವ್ ಬರೋಕ್ಕಿಂತ four days K two I D ಆಗಿದೆ ಸರ್. ಪೇಪರ್ ಒಳಗ ಇಲ್ಲೆಲ್ಲ ಪೇಪರ್ ಒಳಗ್ ಕರ್ದಿದ್ ನಮ್ ಕಡೆ ಇದೆ ಸರ್.
ರಿಸೀವ್ಡ್ ಕಾಪಿ
ನಾವೆಲ್ಲ ರಿಸೀವ್ಡ್ ಕಾಪಿ ರೀ ಸರ್. ನಮ್ ಇವೆಲ್ಲ ಇವೆಲ್ಲ ನಾವು ಅನಧಿಕೃತ ಸರ್. ಇವೆಲ್ಲ ತೋರ್ಸಿದ್ರು ನಮ್ಮ ಸರ್ಕಾರ ನ್ಯಾಯ ಒದಗಿಸ್ಲೇಬೇಕು ಸರ್.
ಆರ್ಡರ್ ಕೊಟ್ಟಿದ್ದು ಆರ್ಡರ್ ಕೊಟ್ಟಿದ್ದು ಆರ್ಡರ್ ಕಾಪಿ, ನಾವು ಸೇವಾ ಭದ್ರತೆ ರಿಸೀವ್ಡ್ ಕಾಪಿ.
ಇದು ಆರ್ಡರ್ ಕಾಪಿ ರೀ, ಸೇವಾ ಪ್ರಮಾಣ ಪತ್ರ.
ಇದು ಸ್ಯಾಲ್ರಿ ಆಗಿದ್ದು.
ಇದು ಸ್ಯಾಲ್ರಿ ಆಗಿ ಸರ್.
ರಿಲೀವ್ ಮಾಡಿ ಕಾಪಿ ತೋರಿಸ್ತಾರೆ.
ನಮ್ಗೆ
ಸರ್. ಇವೆಲ್ಲ ನಾವು ಎಲ್ಲ ಡಾಕ್ಯುಮೆಂಟ್ಸ್ ಸರ್ ನಮ್ಮ ಇವು. ನಾವು ಅಷ್ಟು ನೈನ್ ಮೆಂಬರ್ಸ್ ಎಲ್ಲ ಬಂದಿದ್ದೀವಿ ಸರ್. ಮತ್ತು ಇದೆಲ್ಲ ನಾವು ಅಪ್ಲಿಕೇಶನ್ ಹಾಕಿವಿ ಸರ್. ಇದು ಪೇಪರ್ ಒಳಗೆ ಕರ್ದಿದ್ದು ಸರ್, ಇವೆಲ್ಲ ಪೇಪರ್ ಒಳಗೆ ಕರ್ದಿದ್ದೆ ಸರ್. ಇದು ನಮ್ಮ ರಿಸೀವ್ಡ್ ಕಾಪಿ ಸರ್, ನಮ್ಮ ಪ್ರತಿಯೊಬ್ಬರದು ಆ ರಿಸೀವ್ಡ್ ಕಾಪಿ ತಗೊಂಬಂದೀವಿ ಸರ್. ಮತ್ತೆ ಆ, ಇದು ಅನಧಿಕೃತ ನಮಗೆ ಹೆಂಗಾಗುತ್ತೆ ಸರ್? ನಾವು ಇಷ್ಟೆಲ್ಲ ಪ್ರೂಫ್ ಇಟ್ಕೊಂಡು ಹೇಳ್ತಾ ಇದೀವಿ ಸರ್. ಮತ್ತೆ ಎಲ್ಲ ನಮ್ಮ ಇದೆ ಸರ್, ನಾವು ಅನಧಿಕೃತ.
ಮೇಡಮ್, ಈಗ ಈ ರಾಜ್ಕುಮಾರ್ ಮತ್ತು ಈ ಜಯಶ್ರೀ ಮೇಡಮ್ ಅವ್ರು ಏನಿದಾರಲ್ಲ, ಇವ್ರ ಮಧ್ಯೆ ಒಂದ್ ಸ್ವಲ್ಪ ಜಿದ್ದಾಜಿದ್ದಿ ಇತ್ತು ಅಂತ ಹಿಂದೆ ಕೇಳಿದ್ರು. ಅದೇನಾರ ನಿಮ್ಗೆ ಅನ್ಸುತ್ತಾ ಆ ತರ ಏನಾದ್ರು ಮಾಡಿರ್ಬೋದು ಅಂತ?
ಅದು ನಮ್ಗ ಏನೋ ಸರ್, ಅವ್ರ ಇದಕ್ ನಾವು ಬಲಿ ಪಶು ಆಗಕ್ ನಮಗ್ ಆಗುದಿಲ್ಲ ಸರ್. ಅವ್ರ ಜಿದ್ದ ಜಿದ್ದಕ್ ನಾವೇ ಪ- ಬಲಿಪಶು ಆಗ್ಬೇಕು ಸರ್.
ಅಲ್ಲಲ್ಲ, ಅವರು ನಿಮ್ಮನ್ನ ಬಲಿಪಶು ಮಾಡಿದ್ರು ಅಂತ ನಿಮ್ಗೆ ಅನ್ಸುತ್ತಾ ಹೇಗೆ ಅಂತ?
ಸರ್, ಇವಾಗ ಸದ್ಯಕ್ಕಂತೂ ನಮಗ ನಮಗಂತೂ ಏನು ಗೊತ್ತಿಲ್ಲ ಸರ್. ಒಳಗೊಳಗೆ ಏನೇನಿದೋ ಅದು ನಮಗ್ ಗೊತ್ತಿಲ್ಲ ಸರ್. ನಮ್ದೇನು ನಾವು ಬಂದಿದ್ವಿ, ಅಪ್ಲಿಕೇಶನ್ ಹಾಕಿದ್ವಿ, ಕರ್ದಿದ ಯಾರು ಕರ್ದಿದಾರೋ, ಯಾ ಒಳಗೆ ಕಾನೂನು ಹೆಂಗಿದೆ ನಮಗ್ ಗೊತ್ತಿಲ್ಲ ಸರ್. ಕರ್ದಿದ್ರು ನಾವು ಹಾಕಿದ್ವಿ ಸರ್, ರಿಸೀವ್ಡ್ ಕಾಪಿ ತಗೊಂಡಿವಿ, ಸೆಲೆಕ್ಟ್ ಆಗಿವಿ ಸರ್.
ಹಾಕಿದ್ವಿ, ಸೆಲೆಕ್ಟ್ ಆಗಿದ್ರಿ.
ನೈನ್ ಮಂತ್ ವರ್ಕ್ ಮಾಡಿದ್ವಿ, ನೈನ್ ಮಂತ್ ಸ್ಯಾಲ್ರಿ ತಗೊಂಡಿವಿ sir. K to I D ಆಗಿದೆ, ಪಿ ಎಫ್ ಆಗಿದೆ ಸರ್. ಮತ್ತೆ ಇದ್ರ ಮೇಲೆ ಅನಧಿಕೃತ ಹೆಂಗ್ ಮಾಡಿ ಸರ್? ನೈನ್ತ್ ಮಂತ್ ನಮ್ಗೆ ಸ್ಯಾಲ್ರಿ ಹಾಕಿದ್ದಾರೆ ಸರ್. ಅನಧಿಕೃತ ಹೆಂಗ್ ಆದಿವಿ ಸರ್? ಅನಧಿಕೃತ ಇದ್ರೆ ಹಾಗೆ ಹೇಳ್ಬೇಕು ಸರ್. ಒಂದ್ ತಿಂಗಳ ಹಿಂದೆ ನೋಟಿಸ್ ಕೊಡ್ಲೇಬೇಕಂತ ರೂಲ್ಸ್ ಇದೆ ಸರ್. ಒಂದ್ ನೋಟಿಸ್ ಕೊಟ್ಟಿಲ್ಲ ಸರ್ ನಮ್ಗೆ. ನೋಟಿಸ್ ಕೊಟ್ರೆ ಹೋಗ್ತಿದ್ವಿ ಸರ್, ನಮ್ಗೆ ನೋಟಿಸ ಬಂದಿಲ್ಲ.
ಅಲ್ಲಲ್ಲ, ನೋಟಿಸ್ ಕೊಟ್ಟರು ಹೋಗೋದಲ್ಲ, ಯಾಕಂದ್ರೆ ನೀವು ನೇಮಕಾತಿ ಆಗ್ಬಿಟ್ಟಿದ್ರಿ.
ಅಲ್ಲಿ ಸರ್, ಪರ್ಸನಲ್ ಆಗಿ ಏನಾದ್ರು ನಾವು ರೂಲರ್ ಇಲ್ಲ, ನಾವು ಏನಾರ ಜಿ ಎನ್ ಎಂ ಕಲ್ತಿಲ್ಲ, ನರ್ಸಿಂಗ್ ಆಫೀಸರ್ ನಾವು ಅಲ್ವೇ ಅಲ್ಲ, ಹಂಗಿದ್ರೆ ಹೋಗ್ತಿದ್ವಿ ಸರ್, ಹಂಗಿದ್ರೆ ಹೋಗ್ತಿದ್ವಿ. ಹಂಗ ಇಲ್ವೇ ಇಲ್ಲ ಸರ್. ಯಾರು ನೈಂಟಿ ಟೂ ಮೆಂಬರ್ಸ್ ಯಾರು ಹಂಗ ಇಲ್ವೇ ಇಲ್ಲ. ಎಲ್ಲರೂ ಎಜುಕೇಟೆಡ್ ಅದಾರ ಸರ್. ಎಲ್ಲರೂ ನರ್ಸಿಂಗ್ ಆಫೀಸರ್, ಲ್ಯಾಬ್ ಟೆಕ್ನಿಷಿಯನ್ ಅವರು. ನಮ್ಮ ಬೋರ್ಡಿಂದ ನೋಟ್ ನಮ್ಮ ಏನೇನ್ ಮಾರ್ಕ್ಸ್ ಕಾರ್ಡ್ ಅದಾವ ಒಟ್ಟು ಇದೆ ಸರ್. ಮತ್ತೆ ಅದೆಲ್ಲ ಇಲ್ಲದೆ ನಮ್ಮನ್ನ ಹೆಂಗ್ ತುಂಬಿಕೊಂಡು ಸರ್? ಅವ್ರರೇ ಹೆಂಗ್ ತಗೋತಾರೆ ಸರ್? ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ಕೊಂಡಿದ್ದಾರೆ, ಎಲ್ಲರೂ ಮಾಡ್ಕೊಂಡಿದ್ದಾರೆ ಸರ್. ಎಲ್ಲರೂ ಅಪ್ಲಿಕೇಶನ್ ಹಾಕಿದ್ವಿ ಸರ್. ಅಪ್ಲಿಕೇಶನ್ ಹಾಕಿದ್ದು ಇದೆ, ಇವ್ರ ಪೇಪರ್ ಒಳಗೆ ಕರ್ದಿದ್ದು ಇದೆ, ಎಲ್ಲೂನು ಇದೆ ಸರ್. ಇದಕ್ಕೆ ನಮಗೆ ನ್ಯಾಯ ಬೇಕು.
ಹೊಳ್ಳಿ ವಾಪಸ್ ನಮ್ನ ಈಗ ರಿಲೀವ್ ಮಾಡ್ಬೇಕಾದ್ರೂನು ನಮಗ ಮುಂಚಿತವಾಗಿ ಒಂದ್ ಏನನ್ನೂ ನಮಗ ನ್ಯೂಸ್ ಹೇಳಿಲ್ಲ ಇವ್ರು. ಯಾಕಂದ್ರೆ ನಾವು ಡ್ಯೂಟಿ ಮೇಲೆ ಮಾಡ್ತಾ ಇರುವಾಗಲೇನೆ ನಮಗೆ ನಮ್ಮ ಇದರಿಂದನ ಬಂದ್ ಕೇಸಿ ನಮಗ ಇದು ಮಾ ರಿಲೀವ್ ಮಾಡಿದ್ದಾರೆ. ಆದ್ರೆ ನಮಗೆ ಇದನ್ನ ರೀಸನ್ ಬೇಕು ನಮಗ ಮೇನ್ವಾಗಿ. ಯಾಕಂದ್ರೆ ನಾವು ಒಂದು ಎರಡು ಕುಟುಂಬದವರು ಇಲ್ಲ ಇದ್ರೊಳಗ. ಯಾಕಂದ್ರೆ ನಾವು ಒಂದೊಂದ ಕುಟುಂಬ ಒಂದೊಂದೇ ಇದು ಅಂತ ಏನಿಲ್ಲ, ನಮಗ್ ನಮ್ ಫ್ಯಾಮಿಲಿ ಇದೆ. ಈಗ ನಾವು ಏನೋ ಮಾಡಿ ನಮ್ಮ ಫ್ಯಾಮಿಲಿ ಒಳಗಡೆ ನಾವು ಒಂದು ಇದು ಮಾಡ್ಕೋಬೇಕಂತ ಅನ್ಕೊಂಡಿದೀವಿ. ಆದ್ರೆ ಇವ್ರು ಸಡನ್ಲಿ ನಮ್ನ ಹಿಂಗ ರಿಲೀವ್ ಮಾಡಿದಾರೆ ಅಂದ್ರೆ ನಮ್ಗ್ ರೀಸನ್ ಕೊಡ್ಬೇಕು, ನಮ್ನ ಮುಂದೆ ನಮ್ನ ನಮ್ ಪೋಸ್ಟ್ ನಮ್ಗ್ ಕೊಡ್ಬೇಕಷ್ಟೇ. ನಾವೀಗ ಏನ್ ಮಾಡ್ತಿದೀವಲ್ಲ ನಮಗ್ ನಮ್ಗ್ ಅದು ಸಿಗ್ಬೇಕಷ್ಟೇ.
ಈಗ ಅಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ರ ಹೆಂಗ?
ಈಗ ನಾವು ಮನವಿ ಪತ್ರ ಅಂತೂ ಸಲ್ಲಿಸಿದೀವಿ, ಅದ್ರ ಮೇಲೆ ಅವರು ಮುಂದೆ ಏನ್ ಹೇಳ್ತಾರಂತ ಹೇಳ್ಕೇಸಿ ನಾವು ನೋಡ್ಬೇಕಾಗಿದೆ ಈಗ.
ಈಗ ಡಿ ಎಚ್ ಅವರು ಸಂಪರ್ಕ ಮಾಡಿದ್ದಾರೆ?
ಅದು ಏನು ನಮಗ್ ಗೊತ್ತಿಲ್ಲ ನ್ಯೂಸ್ ಇದು ನಮ್ಗೆ ಹೇಳ್ಬೇಕಂದ್ರೆ ಈಗ ಮನವಿ ಪತ್ರ ಅಂತೂ ನೀಡಿದೀವಿ, ಅವ್ರು ಏನ್ ಹೇಳ್ತಾರಂತ ತಿಳ್ಕೊಬೇಕಾಗಿದೆ.
ಈಗ ಸದ್ಯಕ್ಕಿರೋ ಡಿ ಎಚ್ ಅವರು ಭೇಟಿಯಾಗಿದ್ರೆ ಹೆಂಗ?
ಅವ್ರಿಗೆ ಇನ್ನೂನು ಯಾರೂನು ಇದು ಆಗಿಲ್ಲ ಸರ್. ನಾವ್ ಎಲ್ಲಾನು ಈಗ ಏನೈತಿ ಮನವಿ ಪತ್ರ ಕೊಟ್ಟು ಕೊಟ್ಟು ಅವ್ರಿಗೆ ತಿಳಿಸ್ತೀವಿ. ಅವ್ರು ಅದ್ರ ಮೇಲೆ ಮತ್ತೆ ಏನಾದ್ರೂನು ನಮಗ ಕ್ರಮ ತಗೋತಾರೋ ಏನ್ ಮುಂದೆ ನಮ್ನ ತುಂಬ್ಕೋತಾರೋ ಮತ್ತ ಅವ್ರು ಏನ್ ಮಾಡ್ತಾರೋ ಅನ್ನೋದ್ರ ಮೇಲೆ ನಾವ್ ಡಿಸೈಡ್ ಮಾಡ್ಬೇಕು ಅನ್ಕೊಂಡಿವ್ರಿ.
ಈಗ ನಿಮ್ಗೆ ನೇಮಕಾತಿ ಆಯ್ತಲ್ಲ, ನೇಮಕಾತಿ ಪ್ರಕ್ರಿಯೆ ಹೇಗೆ ನಡೀತು ಅಂತ?
ಹಾ ಈಗ ನಮ್ನ ಏನೈತಿ ಪಬ್ಲಿಸಿಟಿ ಮಾಡಿದ್ದಾರೆ ಅವರು, ನ್ಯೂಸ್ ಪೇಪರ್ ಒಳಗ್ ಹಾಕ್ಸಿದ್ದಾರೆ. ಪೇಪರ್ ಒಳಗ ಹಾಕಿಸಿದ ಮೇಲೆನೆ ಏನೈತಿ ಇಷ್ಟೇ ಟೈಮ್ ಇಷ್ಟೇ ದಿನ ಅಂತ ನಮ್ಗೆ ಡೇಟ್ ಕೊಟ್ಟಿದ್ದಾರೆ ಅಪ್ಲಿಕೇಶನ್ ಇದು ಮಾಡಕ್ಕೆ. ನಾವ್ ಅವಾಗ ಬಂದ ಕೇಸಿನೂ ನಾವು ಕೊಟ್ಟಿದೀವಿ. ಕೊಟ್ಟ ಆದ್ಮೇಲೆನ ಏನೈತಿ ಎಲ್ಲಾರೂನು ಜಾಯ್ನಿಂಗ್ ಮಾಡ್ಕೊಂಡಿದ್ದಾರೆ. ಅವ್ರವ್ರ ಇದು ಏನೈತಿ ಅದ ಕ್ರಮನವಾಗಿ ತಗೊಂಡಿದ್ದಾರೆ. ಆದ್ರೆ ನಮಗ ಇದೇ ರೀತಿನ ಎಲ್ಲರಿಗೂ ಕೊಡ್ಬೋದಾಗಿತ್ತಲ್ಲ, ರಿಲೀವ್ ಮಾಡ್ಬೇಕಾದ್ರೂ ಒಂದು ಇದು ಇರುತ್ತಲ್ಲ ಕ್ರಮ, ಅದೇ ರೀತಿಯಾಗಿ ಕೊಡ್ಬೋದಾಗಿತ್ತು. ನಮಗ್ ಕೊಟ್ಟಿಲ್ಲ. ಇದ್ರೊಳಗೆ ನಾವ್ ಡ್ಯೂಟಿ ಮೇಲೆ ಇರಾಕಲ್ಲೇನ ನಮ್ಮನ್ನ ರಿಲೀವ್ ಮಾಡ್ ಅಂದಿದಾರಲ್ಲ, ಅದಕ್ ನಮಗ್ ಬೇಕು ಅಲ್ಲ, ನ್ಯಾಯ ಒಂದು ಸಿಗಬೇಕು ಅದಕ್ಕ.
ಅಂದ್ರೆ ನಿಮ್ಗೆ ಏನು ಇಂಟಿಮೇಷನ್ ಕೊಡ್ದೇನೆ?
ಏನೂನು ಇಲ್ಲ, ನಮ್ಗೆ ಏನೂನು ಕೊಟ್ಟೇ ಇಲ್ಲ, ಇದ್ರೊಳಗೆ ಕೊಟ್ಟೇ ಇಲ್ಲ. ನಾವ್ ಡ್ಯೂಟಿ ಮೇಲೆ ಅದೀವಿ. ನಾವ್ ಡ್ಯೂಟಿ ಮೇಲೆ ಇರಾಕಲ್ಲೇನೆ ನಾವ್ ನಮ್ಮಲ್ಲಿ ಅವ್ರು ಎಲ್ಲರೂ ಸೇರ್ಕೇಸಿ ಫೋನ್ ಮಾಡಿ ಮಾಡಿ ಫೋನ್ ಮುಖಾಂತರ ಹೇಳಿದ್ದಾರೆ, ಇಲ್ಲ ನಿಮ್ಗೆ ಹಿಂಗ ಡಿಸ್ಟಿಕ್ ಕಡೆಯಿಂದನ ರಿಲೀವ್ ಮಾಡಂತ ಹೇಳ್ಯಾರ ಅಂತ ಕೇಸಿ ಹೇಳಿದ್ದಾರೆ. ಅದು ಬಿಟ್ರೆ ನಮಗೇನೂ ಗೊತ್ತಿಲ್ಲ. ಯಾಕಂದ್ರೆ ನಮಗ್ ಒಂದ್ ಲೆಟರ್ ಇರ್ತೈತೆ, ನಮಗೂ ಒಂದ್ ಕಾನೂನುಬದ್ಧವಾಗಿ ಅದ್ರೊಳಗ ಒಂದಿಷ್ಟು ಇದು ಇಟ್ಟಿದ್ದಾರೆ, ಅದ್ರ ಮುಖಾಂತರವಾಗಿನೂ ನಾವ್ ಜಾಯ್ನ್ ಆಗಿರ್ತೀವಿ. ಹಂಗೆ ಏನ್ ಆಗಿರಂಗಿಲ್ಲಲ್ಲ, ಕರ್ದಾರ ಆಗಿವಿ, ಹಂಗೆ ಏನ್ ಬಂದಿಲ್ಲಲ್ಲ ಇದ್ರೊಳಗ.
ಏನಾದ್ರೂ ಹಣದ ಬೇಡಿಕೆ ಏನಾದ್ರೂ ಇತ್ತು?
ಏನು ಇಲ್ಲ, ನಾವ್ ಏನನ್ನೂ ಕೊಟ್ಟಿಲ್ಲ ಇದ್ರೊಳಗ್, ನಮ್ದ್ ಏನೂನು ಇಲ್ಲ. ನಾವ್ ಏನೈತಿ ನಮ್ದ್ ಐತಿ, ನಮ್ದ್ ಇರೋದಕ್ ನಾವ್ ಕೊಟ್ಟಿದೀವಿ. ಆದ್ರೆ ಏನ ನಾವ್ ಕಲ್ತಿದೀವಲ್ಲ, ನಾವ್ ಕಲ್ತಿದ್ರ ಮೇಲೆ ನಾವು ಹೋಗಿ ಜಾಯ್ ಮಾಡಿದೇವಿ.
ಈಗ ಏನಾಗ್ಬೇಕು ಅಂತ?
ನಮಗ್ ನ್ಯಾಯ ಸಿಗ್ಬೇಕು.
ಕಂಟಿನ್ಯೂ ಡ್ಯೂಟಿ ಮಾಡಿಸ್.
ಹಾ.
ನೇಮಕಾತಿ ಒಂದು ಅಧಿಕೃತ ಆಗಿದೆ ಅಂತ ಹೇಳಿ ಅವರು ಹೇಳ್ತಾ ಇರುವಂಥದ್ದು. ಆದ್ರೆ ಏಕಾಏಕಿ ಡಿ ಎಚ್ ಅವರು ನೀವು ಅನಧಿಕೃತ ಅಂತ ಹೇಳಿರೋದ್ರಿಂದ ಆ, ಒಂದಿಷ್ಟು ಶಾಕ್ಗೆ ಒಳಗಾಗಿದ್ದಾರೆ. ಅನೇಕ ಬಡ ಕುಟುಂಬದ ಹೆಣ್ಣು ಮಕ್ಕಳು ಆ, ಇಲ್ಲಿ ಜಾಬ್ಗೆ ಸೇರಿರುವಂಥದ್ದು. ಸೊ ಇದರಿಂದ ತುಂಬಾ ಶಾಕ್ಗೆ ಒಳಗಾಗಿದ್ದಾರೆ.